ಮಾಲೆಗಾಂವ್ ಪ್ರಕರಣ ಪ್ರಮುಖ ಸಾಕ್ಷಿಗಳನ್ನೇ ಕೈಬಿಟ್ಟಿದ್ದ ಪ್ರಾಸಿಕ್ಯೂಷನ್. ಅನುಮಾನಗಳಿದ್ರೂ ಕೂಡ ಮುಗಿದೇ ಹೋಯ್ತು ಈ ಮಾಲೆಗಾಂವ್ ಪ್ರಕರಣ. ಸಾಕ್ಷಿಗಳ ಕೊರತೆಯಿಂದಾಗಿ ಹಿಂದುತ್ವವಾದಿಗಳು ಬಚಾವಾದ್ರ ಅಥವಾ ಕೋಮುವಾದಿಗಳನ್ನ ಬಚಾವ್ ಮಾಡ್ತಾ ಈ ಪ್ರಾಸಿಕ್ಯೂಷನ್? ನಮಸ್ಕಾರ. 2008ರಲ್ಲಿ ನಡೆದಿದ್ದ ಮಾಲೆಗಾಂವ್ ಭಯೋತ್ಪಾದಕ ಸ್ಫೋಟ ಪ್ರಕರಣದಲ್ಲಿ ವಿಶೇಷ ರಾಷ್ಟ್ರೀಯ ತನಿಖಾ ಸಂಸ್ಥೆ ಇದರ ನ್ಯಾಯಾಲಯ ತೀರ್ಪನ್ನ ಪ್ರಕಟ ಮಾಡಿದೆ. ಮಾಜಿ ಸಂಸದೆ ಪ್ರಗ್ಯಾ ಸಿಂಗ್ ಠಾಕೂರ್ ಸೇರಿದಂತೆ 7 ಆರೋಪಿಗಳನ್ನ ಖುಲಾಸೆಗೊಳಿಸಿದೆ. ಈ ಪ್ರಕರಣದಲ್ಲಿ ಅವರು ಅಪರಾಧಿಗಳಲ್ಲ ಅಂತ ತೀರ್ಪನ್ನ ನೀಡಿದೆ. ಆದರೆ 17 ವರ್ಷಗಳ ಹಿಂದೆ ನಡೆದ ಈ ಭೀಕರ ಸ್ಫೋಟಕ್ಕೆ ಕಾರಣ ಯಾರು ಅನ್ನೋ ಪ್ರಶ್ನೆ ಇದೀಗ ಮುನ್ನೆಲೆಗೆ ಬಂದಿದೆ. ಮಹಾರಾಷ್ಟ್ರದ ಮಾಲೆಗಾಂವ್ನಲ್ಲಿ 2008ರ ಮುಸ್ಲಿಮರ ರಂಜಾನ್ ಹಬ್ಬದ ತಿಂಗಳಾದ ಸೆಪ್ಟೆಂಬರ್ 19ರಂದು ಭೀಕರ ಬಾಂಬ್ ಸ್ಫೋಟಗೊಂಡಿತ್ತು. ಮೋಟಾರ್ ಸೈಕಲ್ನಲ್ಲಿ ಸ್ಫೋಟಕವನ್ನು ಅಳವಡಿಸಿ ಸಾರ್ವಜನಿಕ ಪ್ರದೇಶಗಳಲ್ಲಿ ಸ್ಫೋಟ ಮಾಡಲಾಗಿತ್ತು. ಈ ಘಟನೆಯಲ್ಲಿ ಏನಿಲ್ಲ ಅಂದ್ರೂ 6 ಮಂದಿ ಸಾವನ್ನಪ್ಪಿದ್ರು, 101 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ರು. ಈ ಸ್ಫೋಟ ನಡೆದ ಆರಂಭದಲ್ಲಿ ಪ್ರಕರಣವನ್ನ ಮಹಾರಾಷ್ಟ್ರದ ಭಯೋತ್ಪಾದನಾ ನಿಗ್ರಹ ದಳ ತನಿಖೆಯನ್ನ ನಡೆಸ್ತಾ ಇತ್ತು. ಆನಂತರ ಈ ತನಿಖೆಯನ್ನ ಎನ್ಐಎಗೆ ವಹಿಸಲಾಯಿತು. ಈ ಪ್ರಕರಣದ ತನಿಖೆ ಸುದೀರ್ಘವಾಗಿ ನಡೆದು 2018ರಲ್ಲಿ ಎನ್ಐಎ ವಿಶೇಷ ನ್ಯಾಯಾಲಯ ವಿಚಾರಣೆಯನ್ನ ಆರಂಭ ಮಾಡಿತು. ಈ ವಿಚಾರಣೆ ಆರಂಭ ಆದ ಈ 7 ವರ್ಷಗಳ ಅವಧಿಯಲ್ಲಿ ಪ್ರಾಸಿಕ್ಯೂಷನ್ 323 ಸಾಕ್ಷಿಗಳನ್ನ ಪರಿಶೀಲನೆ ಮಾಡಿತು. ಆದರೆ ಈ ಪ್ರಕ್ರಿಯೆಯಲ್ಲಿ ಯಾವುದೇ ವಿವರಣೆಯನ್ನ ನೀಡದೆ ಹಲವಾರು ಸಾಕ್ಷಿಗಳನ್ನ ಕೈಬಿಡ್ತು. ಈ ಕೈಬಿಟ್ಟ ಸಾಕ್ಷಿಗಳು ಘಟನೆಯ ಆರೋಪ ಸಾಬೀತಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ವು ಅಂತ ಎನ್ಐಎ ನ್ಯಾಯಾಲಯ ಭಾವಿಸಿತ್ತು. ಹೀಗಾಗಿನೇ ಈ ಸಾಕ್ಷಿಗಳನ್ನ ಕೈಬಿಡೋ ನಿರ್ಧಾರ ಪ್ರಾಸಿಕ್ಯೂಷನ್ಗೆ ಪ್ರತಿಕೂಲ ಊಹೆಯನ್ನ ಚಿತ್ರಿಸೋದಕ್ಕೆ ಅವಕಾಶವನ್ನ ನೀಡ್ತು ಅಂತ ವಿಶೇಷ ಎನ್ಐಎ ನ್ಯಾಯಾಧೀಶ ಎ.ಕೆ. ಲಾಹೋಟಿಯವರು ತಿಳಿಸಿದ್ದಾರೆ. ನ್ಯಾಯಾಲಯ 1036 ಪುಟಗಳ ತೀರ್ಪನ್ನ ಆಗಸ್ಟ್ 1ರಂದು ಪ್ರಕಟ ಮಾಡಿದೆ. ಇದರಲ್ಲಿ BJP ನಾಯಕಿ ಮಾಜಿ ಸಂಸದೆ ಆಗಿರೋ ಪ್ರಗ್ಯಾ ಸಿಂಗ್ ಠಾಕೂರ್ ಮತ್ತು ಸೇವೆಯಲ್ಲಿರೋ ಸೇನಾ ಅಧಿಕಾರಿ ಪ್ರಸಾದ್ ಪುರೋಹಿತ್, ನಿವೃತ್ತ ಮೇಜರ್ ರಮೇಶ್ ಉಪಾಧ್ಯಾಯ, ಅಜಯ್ ರಾಹಿರ್ಕರ್, ಸಮೀರ್ ಕುಲಕರ್ಣಿ, ಸುಧಾಕರ್ ಚತುರ್ವೇದಿ ಈ 7 ಆರೋಪಿಗಳನ್ನ ಖುಲಾಸೆಗೊಳಿಸಿದೆ. ಆದಾಗ್ಯೂ ಈ ತೀರ್ಪಿನಲ್ಲಿ ಹಲವಾರು ಪ್ರಮುಖ ಸಾಕ್ಷಿಗಳನ್ನ ಪ್ರಾಸಿಕ್ಯೂಷನ್ ಕೈಬಿಟ್ಟಿದ್ದರ ಉದ್ದೇಶದ ಬಗ್ಗೆ ನ್ಯಾಯಾಲಯ ಪ್ರಶ್ನೆ ಮಾಡಿದೆ. ಇನ್ನು ಕೈಬಿಡಲಾದ ಸಾಕ್ಷಿಗಳು ಪ್ರಕರಣದ ಗೊಂದಲಗಳನ್ನ ಪರಿಹರಿಸೋದಕ್ಕೆ ನೆರವಾಗ್ತಾ ಇದ್ರು ಅನ್ನೋದನ್ನ ನ್ಯಾಯಾಲಯ ಈ ಸಮಯದಲ್ಲಿ ಗಮನಿಸಿದೆ. ಪ್ರಾಸಿಕ್ಯೂಷನ್ ಸಾಕಷ್ಟು ಸಾಕ್ಷಿಗಳನ್ನ ರೂಪಿಸುವಲ್ಲಿ ವಿಫಲವಾಗಿರೋ ಕಾರಣ ಖುಲಾಸೆ ಮಾಡಲಾಗಿದೆ. ಈ ಪ್ರಕರಣದಲ್ಲಿ ಆರೋಪಿಗಳಿಗೆ ಸಂಬಂಧಿಸಿದಂತೆ ಗಂಭೀರ ಅನುಮಾನಗಳು ಇದ್ರೂ ಕೇವಲ ಅನುಮಾನ ಆರೋಪದ ಸಾಬೀತಿಗೆ ಸಾಕಾಗೋದಿಲ್ಲ ಅಂತ ನ್ಯಾಯಾಲಯ ಈ ಸಮಯದಲ್ಲಿ ಹೇಳಿದೆ. ಇನ್ನು ಪ್ರಕರಣದ ಪ್ರಮುಖ ಆರೋಪಿಗಳಲ್ಲಿ ಒಬ್ಬರಾದ ಪುರೋಹಿತ್ ಅನ್ನೋರು ಹಿಂದೂ ರಾಷ್ಟ್ರ ಸ್ಥಾಪನೆಯ ಗುರಿಯ ಜೊತೆಗೆ ಅಭಿನವ ಭಾರತ ಅನ್ನೋ ಸಂಘಟನೆಯನ್ನ ಸ್ಥಾಪನೆ ಮಾಡಿದ್ರು. ಹಿಂದೂ ರಾಷ್ಟ್ರ ಸ್ಥಾಪನೆಯ ಯೋಜನೆಯ ಭಾಗವಾಗಿ ಪುರೋಹಿತ್ ಮತ್ತು ಇತರ ಆರೋಪಿಗಳು ಒಟ್ಟುಗೂಡಿ ಮಾಲೆಗಾಂವ್ನಲ್ಲಿ ಭಯೋತ್ಪಾದಕ ಸ್ಫೋಟವನ್ನ ಎಸಗಿದ್ರು ಅನ್ನೋ ಆರೋಪ ಇದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ಈ ಪ್ರಕರಣದ ವಿಚಾರಣೆಯ ಆರಂಭದಲ್ಲಿ ಈ ಪ್ರಕರಣವನ್ನ ನ್ಯಾಯಾಲಯದಲ್ಲಿ ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ ರೋಹಿಣಿ ಸಾಲಿಯಾನ್ ಅವರು ವಾದಿಸ್ತಾ ಇದ್ರು. ಆದರೆ ಅವರು ನನಗೆ ಆರೋಪಿಗಳ ಮೇಲೆ ಮೃದುತ್ವ ಅಂದ್ರೆ ಸಾಫ್ಟ್ ಕಾರ್ನರ್ ಇರಲಿ ಅಂತ ಸೂಚಿಸಲಾಗಿದೆ ಅನ್ನೋದಾಗಿ ಆರೋಪ ಮಾಡಿ 2015ರಲ್ಲಿ ಈ ಪ್ರಕರಣದಿಂದ ಹೊರನಡೆದ್ರು. ಆ ಬಳಿಕ ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವಿನಾಶ್ ರಸಾಲ್ ಅವರು ಈ ಪ್ರಕರಣವನ್ನ ಮುನ್ನಡೆಸೋದಕ್ಕೆ ನೇಮಕಗೊಂಡರು. ಕಳೆದ 10 ವರ್ಷಗಳಿಂದ ರಸಾಲ್ ಅವರು ಈ ಪ್ರಕರಣದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರು ಕೈಬಿಟ್ಟ ಹಲವಾರು ಸಾಕ್ಷಿಗಳಲ್ಲಿ ಸ್ಫೋಟಕ್ಕೂ ಮುನ್ನ ಆರೋಪಿತ ಬಾಂಬರ್ಗಳ ಚಲನವಲನಗಳನ್ನು ಪಟ್ಟಿ ಮಾಡೋದಕ್ಕೆ ನೆರವಾಗಿದ್ರು ಅಂತ ಹೇಳಲಾದ ಸಾಕ್ಷಿಯೂ ಕೂಡ ಸೇರೋಗಿದೆ. ಇನ್ನು ಕೈಬಿಟ್ಟ ಪ್ರಮುಖ ಸಾಕ್ಷಿಗಳಲ್ಲಿ ವಿಲೋಕ್ ಶರ್ಮಾ, ರಾಮಚಂದ್ರ ಕಲ್ಸಾಂಗ್ರಾ ಮತ್ತು ಸಂದೀಪ್ ದಾಮ್ಗೆ ಪ್ರಮುಖರು. ಪ್ರಾಸಿಕ್ಯೂಷನ್ ಯಾವುದೇ ಸ್ಪಷ್ಟ ವಿವರಣೆ ಇಲ್ಲದೆ ಕೈಬಿಟ್ಟ ಸಾಕ್ಷಿಗಳಲ್ಲಿ ವಿಲೋಕ್ ಶರ್ಮಾ ಕೂಡ ಒಬ್ರು. ಇವರು ತಮ್ಮ ಯೂಸರ್ ಐಡಿ ಮತ್ತು ಫೋನ್ ನಂಬರ್ ಅನ್ನು ಬಳಸಿ ಆರೋಪಿಗಳಿಗೆ ಟಿಕೆಟ್ ಅನ್ನ ಬುಕ್ ಮಾಡಿದ್ರು. ATS ಪ್ರಕಾರ 2016ರ ಚಾರ್ಜ್ ಶೀಟ್ನಲ್ಲಿ NIA ಇದನ್ನ ದಾಖಲು ಮಾಡಿತ್ತು. ಇದರಲ್ಲಿ ವಿಲೋಕ್ ಶರ್ಮಾ ಅವರು ತನ್ನ ಖಾತೆ ಮತ್ತು ಫೋನ್ ನಂಬರ್ ಅನ್ನು ಬಳಸಿ ಇಬ್ಬರು ತಲೆಮರೆಸಿಕೊಂಡಿರೋ ಆರೋಪಿಗಳಾದ ರಾಮಚಂದ್ರ ಕಲ್ಸಾಂಗ್ರಾ ಮತ್ತು ಸಂದೀಪ್ ದಾಮ್ಗೆಗೆ ಪುಣೆಯಿಂದ ಇಂದೋರ್ಗೆ ರೈಲು ಟಿಕೆಟ್ಗಳನ್ನು ಬುಕ್ ಮಾಡಿದ್ರು ಅಂತ ಆರೋಪ ಮಾಡಲಾಗಿತ್ತು. ATS ಮತ್ತು NIA ಪ್ರಕಾರ ಈ ಇಬ್ಬರು ಮಾಲೆಗಾಂವ್ನಲ್ಲಿ ಮೋಟಾರ್ ಬೈಕ್ನಲ್ಲಿ ಬಾಂಬ್ಗಳನ್ನು ಇರಿಸಿದ ಆರೋಪಿಗಳು. ಅಲ್ಲದೆ ಈ ಇಬ್ಬರುಗಳ ಜೊತೆಗೆ ಮತ್ತೊಬ್ಬ ವ್ಯಕ್ತಿ ಪ್ರವೀಣ್ ತಕ್ಕಲ್ಕಿ ಎಂಬಾತ ಕೂಡ ಸ್ಫೋಟದ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಅಂತ ATS ಆರೋಪ ಮಾಡಿತ್ತು. ಆದರೆ 2017ರಲ್ಲಿ NIAಗೆ ಯಾವುದೇ ಸಾಕ್ಷಿಗಳು ಸಿಗದ ಕಾರಣ ಆತನನ್ನ ಪ್ರಕರಣದಿಂದ ಕೈಬಿಡ್ತು. ಇನ್ನು NIA ನ್ಯಾಯಾಲಯದ ತೀರ್ಪಿನಲ್ಲಿ ಶರ್ಮಾ ಅವರು ರಾಮಚಂದ್ರ ಕಲ್ಸಾಂಗ್ರಾ ಮತ್ತು ಸಂದೀಪ್ ದಾಮ್ಗೆ ಎಂಬ ನಿಜವಾದ ಹೆಸರುಗಳ ಬದಲಿಗೆ ಬಾಲವಂತ್ ಪಾಠಕ್ ಮತ್ತು ಮಾನ್ಸಿಂಗ್ ಎಂಬ ಕಾಲ್ಪನಿಕ ಹೆಸರುಗಳಲ್ಲಿ ಟಿಕೆಟ್ ಬುಕ್ ಮಾಡಿದ್ರು ಅಂತ ವಿವರಿಸಲಾಗಿದೆ. ಈ ಇಬ್ಬರು ಕಲ್ಸಾಂಗ್ರಾ ಮತ್ತು ದಾಮ್ಗೆ ಆಗಸ್ಟ್ 8ರಿಂದ 11ರವರೆಗೆ ಪುಣೆಯಲ್ಲಿದ್ದರು. ಬಳಿಕ ಇಂದೋರ್ಗೆ ತೆರಳಿ ಅಲ್ಲಿ ಪುರೋಹಿತನಿಂದ RDX ಸ್ಫೋಟಕವನ್ನ ಪಡೆದಿದ್ರು. ಅನಂತರದಲ್ಲಿ ಆರೋಪಿಗಳು LML freedom motor ಸೈಕಲ್ನಲ್ಲಿ ಸ್ಫೋಟಕವನ್ನು ಜೋಡಿಸಿ ಇರಿಸಿದ್ರು ಅಂತ ಆರೋಪ ಮಾಡಲಾಗಿತ್ತು. ಇನ್ನು ಪುಣೆಯಿಂದ ಇಂದೋರ್ಗೆ ತಲೆಮರೆಸಿಕೊಂಡ ಆರೋಪಿಗಳ ಪ್ರಯಾಣ ಮತ್ತು ಅವರ ಚಲನವಲನಗಳನ್ನು ಸ್ಥಾಪಿಸೋದಕ್ಕೆ ಮಾತ್ರ ಅಲ್ಲ, ಸೇನಾ ಅಧಿಕಾರಿ ಪುರೋಹಿತ್ ಜೊತೆಗಿನ ಅವರ ಸಂಪರ್ಕವನ್ನ ಸಾಬೀತು ಮಾಡೋದಕ್ಕೆ ಕೂಡ ಶರ್ಮಾ ಪ್ರಮುಖ ಸಾಕ್ಷಿಯಾಗಿದ್ರು. ಹೀಗಾಗಿ ಟಿಕೆಟ್ ವಿವರಗಳು, ಬುಕ್ಕಿಂಗ್ ವಿವರಗಳು ಹಾಗೂ ಪ್ರಯಾಣದ ಮಾಹಿತಿಯನ್ನು ವಿವರಿಸೋದಕ್ಕೆ ವಿಲೋಕ್ ಶರ್ಮಾ ಮಹತ್ವದ ಸಾಕ್ಷಿಯಾಗಿದ್ರು. ಆದರೆ ವಿಲೋಕ್ ಶರ್ಮಾರನ್ನ ಪ್ರಾಸಿಕ್ಯೂಷನ್ ಪ್ರಶ್ನೆ ಮಾಡಲಿಲ್ಲ. ಈ ಸಾಕ್ಷಿಯನ್ನ ಪ್ರಾಸಿಕ್ಯೂಷನ್ ಕೈಬಿಟ್ಟಿದೆ. ಹಾಗಾಗಿ ಈ ವಿಷಯದಲ್ಲಿ ಯಾವುದೇ ಸಾಕ್ಷಿ ಇಲ್ಲ. ಇದರ ಪರಿಣಾಮವಾಗಿ ಆತನ ಖಾತೆಯಿಂದ 2 ಕಾಲ್ಪನಿಕ ವ್ಯಕ್ತಿಗಳ ಹೆಸರಿನಲ್ಲಿ ರೈಲ್ವೆ ಟಿಕೆಟ್ಗಳನ್ನು ಬುಕ್ ಮಾಡಲಾಗಿದೆ ಅನ್ನೋದಾಗಿ ಖಚಿತವಾಗಿ ಹೇಳೋದಕ್ಕೆ ಆಗೋದಿಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಇನ್ನು ಶರ್ಮಾ ಹೇಳಿಕೆ ಮಾತ್ರ ಅಲ್ಲ, ಸಾಕ್ಷ್ಯಾಧಾರ ಕಾಯ್ದೆಯ ಸೆಕ್ಷನ್ 65B ಅಡಿಯಲ್ಲಿ ಪಡೆಯಲಾಗಿರೋ ಅತ್ಯಗತ್ಯ ಪ್ರಮಾಣ ಪತ್ರವನ್ನು ಕೂಡ ನ್ಯಾಯಾಲಯಕ್ಕೆ ಸಲ್ಲಿಸಲಿಲ್ಲ. ಈ ಪ್ರಮಾಣ ಪತ್ರ ಇಲ್ಲದೆ ಎಲೆಕ್ಟ್ರಾನಿಕ್ ಸಾಕ್ಷಿಯನ್ನ ಸ್ವೀಕಾರಾರ್ಹ ಅನ್ನೋದಕ್ಕೆ ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಇನ್ನು ಪ್ರಕರಣದ ಸತ್ಯಾಂಶಗಳು ಆರೋಪಿಗಳ ವಿರುದ್ಧ ಗಂಭೀರ ಅನುಮಾನವನ್ನ ಹುಟ್ಟುಹಾಕಿದೆ. ಆದರೆ ಕೇವಲ ಅನುಮಾನ ಶಿಕ್ಷೆಗೆ ಸಾಕಾಗುವುದಿಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಅಂತಿಮವಾಗಿ ಆರೋಪಿಗಳು ಅನುಮಾನದ ಲಾಭವನ್ನ ಪಡೆದಿದ್ದಾರೆ, ಈ ಪ್ರಕರಣದಲ್ಲಿ ಖುಲಾಸೆಗೊಂಡಿದ್ದಾರೆ. ಶರ್ಮಾರನ್ನ ಸಾಕ್ಷಿಗಳ ಪಟ್ಟಿಯಿಂದ ಕೈಬಿಡಲಾಯಿತು. ಆದರೂ ಕೂಡ ಇತರ ಸಾಕ್ಷಿಗಳ ಪರಿಶೀಲನೆಯಲ್ಲಿ ವಿಶೇಷವಾಗಿ ಹಿರಿಯ ರೈಲ್ವೆ ಕಾರ್ಯನಿರ್ವಾಹಕ ಮತ್ತು ATS ಅಧಿಕಾರಿಗಳನ್ನ ವಿಚಾರಣೆಗೆ ಒಳಪಡಿಸಿದಾಗ ಶರ್ಮಾ ಹೆಸರು ಕಾಣಿಸ್ಕೊಂತು. ಹಾಗಾಗಿ ತೀರ್ಪಿನಲ್ಲಿ ಹೀಗೆ ಹೇಳಲಾದ ಒಂದು ಪ್ಯಾರ ಹೀಗಿದೆ. ಹೀಗಾಗಿ ಕೇವಲ ವಿಲೋಕ್ ಶರ್ಮಾ ಮಾತ್ರ ಟಿಕೆಟ್ ಬುಕ್ಕಿಂಗ್ ಬಗ್ಗೆ ಮಾಹಿತಿ ನೀಡಬಹುದಾದ ಸಾಕ್ಷಿಯಾಗಿದ್ರು. ಪ್ರಮುಖ ಸಾಕ್ಷಿಯಾಗಿದ್ದ ವಿಲೋಕ್ ಶರ್ಮಾರನ್ನ ಪ್ರಾಸಿಕ್ಯೂಷನ್ ವಿಚಾರಣೆಗೆ ಒಳಪಡಿಸಲಿಲ್ಲ, ಪ್ರಶ್ನೆ ಮಾಡಲಿಲ್ಲ. ಯಾವುದೇ ವಿವರಣೆ ಇಲ್ಲದೆ ಪ್ರಮುಖ ಸಾಕ್ಷಿಯನ್ನ ಪ್ರಶ್ನೆ ಮಾಡದೇ ಇರೋದು ಪ್ರಾಸಿಕ್ಯೂಷನ್ನ ಪ್ರತಿಕೂಲ ಊಹೆಗೆ ಕಾರಣ ಆಗಿದೆ. ಇನ್ನು ಮತ್ತೊಬ್ಬ ಸಾಕ್ಷಿಯಾದ ಪ್ರಮೋದ್ ದೇಶ್ಮುಖ್ ತನಿಖಾ ಸಂಸ್ಥೆಯ ಪ್ರಕಾರ ಆಗಸ್ಟ್ 8 ಮತ್ತು 11ರಂದು ಪುಣೆಯಲ್ಲಿ ಕಲ್ಸಾಂಗ್ರಾ ಮತ್ತು ದಾಂಗೆಯನ್ನ ಕಣ್ಣಾರೆ ನೋಡಿದ್ದ ಐ ವಿಟ್ನೆಸ್ ಆಗಿದ್ರು. ಆದರೆ ಈ ಪ್ರಕರಣದ ಸಾಕ್ಷಿಗಳಿಂದ ಅವರನ್ನು ಕೂಡ ಪ್ರಾಸಿಕ್ಯೂಷನ್ ಕೈಬಿಡ್ತು. ನ್ಯಾಯಾಲಯ ಗಮನಿಸಿದ ಮತ್ತೊಂದು ಪ್ರಮುಖ ಸಾಕ್ಷಿ ಅಂದ್ರೆ ಡಿ ನೋಟೇರನ್ನ ನಿಷ್ಕ್ರಿಯಗೊಳಿಸಿದ ಪೊಲೀಸ್ ಅಧಿಕಾರಿ. ಆದರೆ ಅವರನ್ನ ಸಾಕ್ಷಿಯಾಗಿ ಪರಿಗಣಿಸಲಾಗಲಿಲ್ಲ. ತಮ್ಮ ತೀರ್ಪಿನಲ್ಲಿ ನ್ಯಾಯಾಧೀಶ ಲಾಹೋಟಿ ಅವರು ಹೀಗೆ ಬರೆದುಕೊಂಡಿದ್ದಾರೆ. ಪ್ರಾಸಿಕ್ಯೂಷನ್ ರಚಿಸಿದ ಪ್ರಕರಣದಂತೆ ಡಿ ನೋಟೇರನ್ನ ನಿಷ್ಕ್ರಿಯಗೊಳಿಸಿದ ಅಧಿಕಾರಿ ಎಪಿಐ ಸಚಿನ್ ಗವಾಡಿಯನ್ನ ಸಾಕ್ಷಿಯಾಗಿ ಪ್ರಶ್ನೆ ಮಾಡಲಿಲ್ಲ. ಡಿ ನೋಟೇರ್ನ ನಿಖರ ಸ್ಥಿತಿ, ಅದನ್ನು ನಿಷ್ಕ್ರಿಯಗೊಳಿಸೋದಕ್ಕೆ ಅನುಸರಿಸಿದ ಕಾರ್ಯವಿಧಾನ ಹಾಗೂ ಶೇಷಗಳ ಸಂಗ್ರಹಣೆಯನ್ನ ವಿವರಿಸಬಹುದಾದ ಏಕೈಕ ವ್ಯಕ್ತಿ ಸಚಿನ್ ಆಗಿದ್ರು. ಪ್ರಮುಖ ಸಾಕ್ಷಿಗಳನ್ನ ಪರಿಶೀಲನೆ ಮಾಡದೇ ಇರೋದು ಪ್ರತಿಕೂಲ ಊಹೆಗೆ ಕಾರಣ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಇದರಲ್ಲಿ ಕಾಣೆಯಾದ ಇತರ ಸಾಕ್ಷಿಗಳು ಏನೇನು? 2016ರಲ್ಲಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನ ಸೆಕ್ಷನ್ 164 ಅಡಿಯಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ದಾಖಲಿಸಲಾದ 13 ಸಾಕ್ಷಿಗಳ ಹೇಳಿಕೆಗಳು ಕಾಣೆಯಾಗಿದ್ದಾವೆ ಅಂತ ನ್ಯಾಯಾಲಯಕ್ಕೆ NIA ತಿಳಿಸಿದೆ. ಈ ದಾಖಲೆಗಳ ಆಕಸ್ಮಿಕ ಮತ್ತು ಅನುಮಾನಾಸ್ಪದ ಕಣ್ಮರೆ ವಿಚಾರಣೆ ಮತ್ತು ಉನ್ನತ ನ್ಯಾಯಾಲಯಗಳಿಗೆ ದಾಖಲೆಗಳ ನಿರಂತರ ಸಾಗಾಟದಿಂದ ಆಗಿದೆ ಅಂತ NIA ಸಮಜಾಯಿಷಿಯನ್ನ ನೀಡಿದೆ. ಇಷ್ಟೇ ಅಲ್ಲದೆ ಮೂಲ ಪ್ರತಿಗಳು ಕಾಣೆಯಾದರೂ ದಾಖಲೆಗಳ ಫೋಟೋ ಕಾಪಿಗಳನ್ನು ಬಳಸೋದಕ್ಕೆ NIA ಅನುಮತಿಯನ್ನು ಕೋರಿದೆ. ಇದಕ್ಕೆ ನ್ಯಾಯಾಲಯವು ಕೂಡ ಒಪ್ಪಿಗೆಯನ್ನು ನೀಡಿತ್ತು. ಆದರೆ ಈ ಅನುಮತಿಯನ್ನು ಓರ್ವ ಆರೋಪಿ ಬಾಂಬೆ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು. ಹೈಕೋರ್ಟ್ ವಿಚಾರಣಾ ನ್ಯಾಯಾಲಯದ ಸಮ್ಮತಿ ಆದೇಶಕ್ಕೆ ತಡೆಯನ್ನ ನೀಡಿತು. ಈ ಫೋಟೋ ಕಾಪಿಗಳ ಮೂಲ ಪ್ರತಿಗಳು ನಕಲು ಅಂತ ದೃಢಪಡಿಸೋದಕ್ಕೆ NIAಗೆ ಹೊಸ ಅರ್ಜಿಯನ್ನು ಸಲ್ಲಿಸುವಂತೆ ಸೂಚನೆ ನೀಡಿತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಆಶ್ಚರ್ಯಕರವಾಗಿ NIA ಹೊಸ ಅರ್ಜಿಯನ್ನ ಸಲ್ಲಿಸಲೇ ಇಲ್ಲ. ಅದ್ರ ಜೊತೆಗೆ ಸಾಕ್ಷಿಗಳನ್ನ ಕೇವಲ ಸೆಕ್ಷನ್ 164 ಅಡಿಯಲ್ಲಿ ದಾಖಲಾದ ಹೇಳಿಕೆಗಳ ಆಧಾರದ ಮೇಲೆ ಪರಿಶೀಲನೆ ಮಾಡಲಾಯಿತು. ಈ 13 ಹೇಳಿಕೆಗಳು ಷಡ್ಯಂತ್ರದ ಸಭೆಗಳು, ಆರೋಪಿತ ಬಾಂಬರ್ಗಳ ಚಲನವಲನ ಹಾಗೂ ಪ್ರಕರಣದ ಇತರ ಪ್ರಮುಖ ಅಂಶಗಳನ್ನು ಸಾಬೀತುಪಡಿಸೋದಕ್ಕೆ ನಿರ್ಣಾಯಕ ಆಗಿತ್ತು. ಕನಿಷ್ಠ 2 ಸಾಕ್ಷಿಗಳು ಆರೋಪಿಗಳು ಮುಸ್ಲಿಮರ ಮೇಲೆ ಸೇಡನ್ನು ತೀರಿಸಿಕೊಳ್ಳೋ ಕುರಿತು ಸಂಭಾಷಣೆ ನಡೆಸಿರೋ ಮತ್ತು ಷಡ್ಯಂತ್ರ ಸಭೆಗಳನ್ನು ನಡೆಸಿದ್ದಾರೆ ಅನ್ನೋದನ್ನ ಸಾಬೀತುಪಡಿಸೋದು ಅಗತ್ಯ ಆಗಿತ್ತು. ಈ ಪ್ರಮುಖ ಸಾಕ್ಷಿಗಳನ್ನ ನ್ಯಾಯಾಲಯದಲ್ಲಿ ಪ್ರಸ್ತುತಪಡಿಸೋದು ಪ್ರಾಸಿಕ್ಯೂಷನ್ನ ಕರ್ತವ್ಯ. ಆದರೂ ಪ್ರಾಸಿಕ್ಯೂಷನ್ ತನ್ನ ಕರ್ತವ್ಯವನ್ನ ಪಾಲಿಸಲಿಲ್ಲ. ಪ್ರಾಸಿಕ್ಯೂಷನ್ ಕೇವಲ ಪ್ರಮುಖ ಸಾಕ್ಷಿಗಳನ್ನ ಕೈಬಿಟ್ಟಿದ್ದಕ್ಕೆ ಅಥವಾ ಅವುಗಳನ್ನ ಮರೆಮಾಚಿದ್ದಕ್ಕೆ ಕಾರಣಗಳು ಸ್ಪಷ್ಟ ಆಗಿಲ್ಲ. ಆದಾಗ್ಯೂ CrPCಯ ಸೆಕ್ಷನ್ 311 ಅಡಿಯಲ್ಲಿ ನ್ಯಾಯಾಲಯ ಈ ಪ್ರಕರಣಕ್ಕೆ ಅಗತ್ಯ ಅಂತ ಭಾವಿಸೋ ಸಾಕ್ಷಿಗಳನ್ನ ಸಮನ್ಸನ್ನ ನೀಡಿ ಕರೆಸ್ಕೊಳ್ಳೋ ಅಧಿಕಾರ ಇದೆ. ಆದರೆ ನ್ಯಾಯಾಲಯ ಈ ಸಾಕ್ಷಿಗಳನ್ನ ಕರೆದು ಪ್ರಶ್ನೆ ಮಾಡೋದಕ್ಕೆ ತನ್ನ ಅಧಿಕಾರವನ್ನ ಯಾಕೆ ಬಳಸಲಿಲ್ಲ ಅನ್ನೋದು ಕೂಡ ಸ್ಪಷ್ಟ ಆಗಿಲ್ಲ. ಪ್ರಾಸಿಕ್ಯೂಷನ್ ಒಟ್ಟು 323 ಸಾಕ್ಷಿಗಳನ್ನ ಪರಿಶೀಲನೆ ಮಾಡಿದೆ. ಇದರಲ್ಲಿ 39 ಮಂದಿ ಸಾಕ್ಷಿಗಳು ಪ್ರಕರಣದಲ್ಲಿ ಆರಂಭದಲ್ಲಿ ನೀಡಿದ ಹೇಳಿಕೆಗಳಿಗೆ ವಿರುದ್ಧವಾಗಿ ಆರೋಪಿಗಳಿಗೆ ಅನುಕೂಲಕರವಾಗೋ ರೀತಿಯಲ್ಲಿ ಹೇಳಿಕೆಗಳನ್ನ ನೀಡಿದ್ದಾರೆ. ಇದಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಸಾಲ್ ಅವರ ವಿರುದ್ಧ ಸುಳ್ಳು ಸಾಕ್ಷಿ ರೂಪಿಸಿದ ಆರೋಪದಲ್ಲಿ ವಿಚಾರಣೆ ನಡೆಸಲಿಲ್ಲ. ತಮ್ಮ ಮೂಲ ಹೇಳಿಕೆಗಳಿಗೆ ಬದ್ಧರಾಗದ ಸಾಕ್ಷಿಗಳ ಬಗ್ಗೆ ನ್ಯಾಯಾಲಯ ಯಾವುದೇ ಗಮನಾರ್ಹ ಟೀಕೆ ಟಿಪ್ಪಣಿಗಳನ್ನ ಮಾಡಲಿಲ್ಲ. ಇಂತಹ ಹಲವಾರು ಗೊಂದಲಗಳು, ಪ್ರಶ್ನೆಗಳು, ಅನುಮಾನಗಳು ಇರುವಾಗಲೂ ಅನುಮಾನಾಸ್ಪದವಾಗಿ ಸಾಕ್ಷಿಗಳ ಕಣ್ಮರೆ, ಕೈ ಬಿಡುವಿಕೆಯನ್ನ ನಡೆಸಿದ್ರೂ ಈ ಪ್ರಕರಣವನ್ನ ಮುಚ್ಚಲಾಗಿದೆ, ಆರೋಪಿಗಳನ್ನ ಖುಲಾಸೆಗೊಳಿಸಲಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.